ಓಂ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಇನ್ನೇನು ಹತ್ರದಲ್ಲೇ ಬಹಳ ಪುಣ್ಯ ಕಾಲ ಬರ್ತಾ ಇದೆ. ಗಂಗೆ ಭೂಮಿಗಿಳಿದ ಕಾಲವನ್ನ ನಾವು ಬಹಳ ನಿರೀಕ್ಷಣೆಯಲ್ಲಿ ನಿಂತ್ಕೊ ಕಾಯ್ತಾ ಇದ್ದೇವೆ. ಹಾಗೆ ಭೀಷ್ಮಾಚಾರ್ಯರು ಈ ಕಾಲಕ್ಕಾಗಿ ತನ್ನ ಪ್ರಾಣವನ್ನೇ ಹಿಡಿದಿಟ್ಕೊಂಡಿರ್ತಕ್ಕಂಥ ಏಕೈಕ ಕಾಲ ಅದೇ ಉತ್ತರಾಯಣ ಪುಣ್ಯಕಾಲ. ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಬಹಳ ಅತ್ಯಂತ ಪವಿತ್ರವಾದಂಥ ಕಾಲ. ಅದರಲ್ಲಿ ವಿಶೇಷವಾಗಿ ನಾವು ಹೇಳ್ತೀವಿ, ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತಾಡು ಅಂತ ಹೇಳ್ತೀವಿ. ಎಳ್ಳು ಶನಿಯ ಸಂಕೇತ, ಹಾಗೆ ಬೆಲ್ಲ ಸೂರ್ಯನ ಸಂಕೇತ. ಸೂರ್ಯ ತನ್ನ ಮಗನ ಮನೆಗೆ ಹೋಗ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಸಮಯ. ಇನ್ನು ಮುಂದೆ ಬರ್ತಕ್ಕಂಥ ಕಾಲ ಉತ್ತರಾಯಣ ಕಾಲ ದೇವತೆಗಳ ಕಾಲ ಅಂತ ಕರೆದ್ವಿ. ದಕ್ಷಿಣಾಯನ ಕಾಲವನ್ನ ಕತ್ತಲ ಕಾಲ, ದೇವತೆಗಳು ಕತ್ತಲಲ್ಲಿ ಇರ್ತಕ್ಕಂಥದ್ದು, ಅಭಿವೃದ್ಧಿಗೆ ಅಷ್ಟು ಪ್ರಾಧಾನ್ಯವಾಗಿರ್ತಕ್ಕಂಥ ಕಾಲವಲ್ಲ. ಉತ್ತರ ಪುಣ್ಯ ಉತ್ತರಾಯಣ ಪುಣ್ಯ ಕಾಲ ವಿಶೇಷವಾಗಿ ದೇವತಾ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ, ಅಭಿವೃದ್ಧಿಗೆ ಸಂಕೇತ. ಜುಲೈವರೆಗೂ ಕೂಡ ನಾವು ಉತ್ತರಾಯಣ ಪುಣ್ಯ ಕಾಲದಲ್ಲೇ ಇರ್ತೇವೆ. ದೇವತೆಗಳಿಗೆ ಅತ್ಯಂತ ಬಲ ಇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ನಮಗೆ ವರ್ಷದಲ್ಲಿ ಏಕೈಕವಾಗಿ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಏಕೈಕ ಹಬ್ಬ, ಮೊದಲ ವರ್ಷದಲ್ಲಿರ್ತಕ್ಕಂಥದ್ದು ಮಕರ ಜ್ಯೋತಿ, ಅವೆಲ್ಲವನ್ನು ನೋಡ್ತೇವೆ. ನಾವು ಪಾಪಕರ್ಮಗಳನ್ನು ಕಳೆ ಕಳ್ಕೊಳ್ತಕ್ಕಂಥದ್ದು ನಿಜವಾಗ್ಲೂ ಈ ಕಾಲದ ಮಹತ್ವ. ಏನೇ ಸಂಚಿತ ಆಗಮ ಎಲ್ಲ ಪ್ರಾರಬ್ಧ ದೋಷ ಅಂತ ಕರಿತೀವಿ. ಅದರಲ್ಲಿ ದಾನಗಳು ಶ್ರೇಷ್ಠತೆ. ದಾನದಾನಕ್ಕಿಂತ ಅನ್ನದಾನ ಶ್ರೇಷ್ಠ, ವಿದ್ಯಾದಾನ, ಗೋದಾನ, ಅನೇಕ ರೀತಿಯಾದಂಥ ದಾನಗಳಿದ್ದವಲ್ವ. ಆ ದಾನಗಳನ್ನು ಮಾಡೋದ್ರಿಂದ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಅದಕ್ಕಾಗಿ ನೋಡಿ, ಭೀಷ್ಮಾಚಾರ್ಯರು ಈ ಉತ್ತರಾಯಣ ಕಾಲಕ್ಕೋಸ್ಕರ ತನ್ನ ಪ್ರಾಣವನ್ನು ತಡೆ ಹಿಡ್ಕೊಂಡು ಈ ದಿನದಂದು ಪ್ರಾಣತ್ಯಾಗವನ್ನು ಮಾಡ್ತಕ್ಕಂಥದ್ದು. ಹಾಗೆ ಗಂಗೆ ಭೂಮಿಗೆ ಇಳಿದು ಬರ್ತಕ್ಕಂಥ ಒಂದು ದಿನ, ಸಾಗರವನ್ನು ಸೇರ್ತಕ್ಕಂಥ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಸಾಗರದ ಮಕ್ಕಳನ್ನ ದೋಷರಹಿತವಾಗಿ ಆ ದೋಷದಿಂದ ಮುಕ್ತ ಮಾಡಿರ್ತಕ್ಕಂಥ ಗಂಗೆ ದಿನ. ಪವಿತ್ರವಾಗಿ ನಾವು ಗಂಗಾರಾತಿ ಗಂಗಾ ಆರತಿಗಳನ್ನು ನೋಡ್ತೇವೆ, ಗಂಗಾ ಸ್ನಾನವನ್ನು ಮಾಡ್ತಕ್ಕಂಥದ್ದು ನೋಡ್ತೇವೆ. ಯಾರು ಆ ಗಂಗಾ ಸ್ನಾನವನ್ನು ಮಾಡೋದ್ರಿಂದ ಖಂಡಿತ ಅವತ್ತಿನ ದಿನ ಬಹಳ ವಿಶೇಷವಾಗಿ ಗಂಗೆ ನಮ್ಮ ಕಷ್ಟ ನಷ್ಟಗಳನ್ನು, ಅನೇಕ ರೀತಿಯಾದಂಥ ಕರ್ಮಗಳನ್ನು ತೊಳಿತಕ್ಕಂಥದ್ದು ಅಂತ ಅನೇಕವಾದಂಥ ಗ್ರಂಥಗಳ ಪ್ರಕಾರ ಇರ್ತಕ್ಕಂಥದ್ದು. ಕೆಲವರು ಅಲ್ಲಿ ಸನಿಹದಲ್ಲಿರ್ತಕ್ಕಂಥವ್ರು ಗಂಗೆ ಸ್ನಾನ ಮಾಡ್ತಾರೆ, ಮಿಕ್ಕವರು ಹೇಗೆ ಮಾಡಕ್ ಸಾಧ್ಯತೆ ಗುರುಗಳೇ? ನಾವು ಅಲ್ಲೇ ಹೋಗಿ ಗಂಗಾ ಸ್ನಾನ ಮಾಡ್ಬೇಕಾ? ಖಂಡಿತವಾಗಿ ಗಂಗಾ ಜಲ ಎಲ್ಲ ಕಡೆ ಈಗ ಸಿಗ್ತದೆ, ಎಲ್ಲ ಕಡೆ ಮಾರ್ತಾರೆ. ನೀವು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಅದರಲ್ಲಿ ಅತ್ಯಂತ ಪವಿತ್ರವಾದಂಥ ಕಾಲ ಅಂತ ನಾವು ನೋಡಿದ್ವಿ. ವಿಶೇಷವಾಗಿ ಪುಣ್ಯಕಾಲ ಆರು ಗಂಟೆ ನಲವತ್ತೊಂದು ನಿಮಿಷ ಬೆಳಗ್ಗೆಯಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಸಾಯಂಕಾಲದವರೆಗೂ ಮಹಾ ಪುಣ್ಯಕಾಲ ಅಂತ ಕರೆದು. ಅದರಲ್ಲಿ ವಿಶೇಷತೆ, ನಾವು ಸೂರ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು ಹಬ್ಬದ ಪ್ರಾತಿಥ್ಯ ಅಲ್ವಾ. ಹಾಗಾಗಿ ಅದರಲ್ಲಿ ಮಹಾಪುಣ್ಯದ ಕಾಲ ಅಂತ ಕರೆದ್ವಿ. ಮಹಾಪುಣ್ಯ ಕಾಲ ಆರು ಗಂಟೆ ನಲವತ್ತೊಂದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕೂಡ ಮಹಾಪುಣ್ಯ ಕಾಲ, ಸೂರ್ಯನ ಆರಾಧನೆಯನ್ನ ಮಾಡ್ತಕ್ಕಂಥ ಕಾಲ. ವಿಶೇಷವಾಗಿ ಇಲ್ಲಿ ಸೂರ್ಯನ ಆರಾಧನೆ, ಅರ್ಘ್ಯವನ್ನ ಪ್ರಧಾನವಾಗಿ ಕೊಡಬೇಕು. ನಮ್ಮ ಕರ್ಮಗಳನ್ನ ನಾವು ತ್ಯಾಜ್ಯ ಮಾಡಬೇಕು. ಆದಷ್ಟು ಏನೇನೋ ಕರ್ಮಗಳನ್ನ ಮಾಡ್ಕೊಂಬೋದು, ಇಡೀ ವರ್ಷದಲ್ಲಿ ಎಲ್ಲ ಮಾಡಿರ್ತೇವೆ. ನಮಗೆ ಗೊತ್ತಿಲ್ಲದೋ ಗೊತ್ತಿದ್ದೋ ಕೂಡ ಈ ಕರ್ಮಗಳನ್ನ ಮಾಡ್ತೇವೆ. ಹಾಗಂತ ಬೇಕು ಬೇಕು ತಪ್ಪು ಮಾಡಿ ನಾವು ದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದಲ್ಲ, ವಿಶೇಷವಾಗಿ ಗೊತ್ತಿಲ್ಲದಲೇ ಮಾಡ್ತಕ್ಕಂಥದ್ದು. ಆ ತಪ್ಪುಗಳನ್ನು ಮನ್ನಿಸಪ್ಪ ಪರಮಾತ್ಮ ಅಂತಕ್ಕಂಥದ್ದು. ಬಿಸಿಲು ಜಾಸ್ತಿ ಆಗ್ತದೆ, ಹಗಲು ಜಾಸ್ತಿ ಆಗ್ತಕ್ಕಂಥದ್ದು. ಇಷ್ಟು ದಿನ ರಾತ್ರಿ ಜಾಸ್ತಿ ಇತ್ತು, ಇನ್ನು ಮುಂದೆ ಬರ್ತಕ್ಕಂಥ ಕಾಲ ಬೆಳಕಿನ ಕಾಲ. ಆ ಬೆಳಕಿನ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಸೂರ್ಯ, ಏಕೈಕ ಗ್ರಹ, ಗ್ರಹಗಳ ರಾಜ ಅಂತ ಕೂಡ ಕರೆದ್ವಿ. ಆ ಗ್ರಹಗಳ ರಾಜನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು. ಈ ಮಂತ್ರ ಕೊನೆಯಲ್ಲಿ ಮಂತ್ರ ಹೇಳ್ತೀನಿ, ಯಾವ ರೀತಿಯಾಗಿ ಅರ್ಘ್ಯ ಯಾವದರ ಒಂದು ಕಡೆಯಿಂದ ಕೊಡಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. ಜೊತೆಗೆ ಎಳ್ಳೆಣ್ಣೆ ಸ್ನಾನ ಅಂತ ಕೂಡ ಕರೆದ್ವಿ. ಎಳ್ಳೆಣ್ಣೆ ಸ್ನಾನ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ದೂರ ಆಗ್ತದೆ. ನೋಡಿ, ನಮ್ಮ ಹಿಂದಿನ ಕಾಲದವರು ಹಬ್ಬಗಳ ವೈಶಿಷ್ಟ್ಯತೆಯನ್ನ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ. ಕಬ್ಬು ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಕೊಡ್ತಕ್ಕಂಥದ್ದು ಕೂಡ ಇರ್ತದೆ. ಈ ಒಂದು ಮಾ ಅಂದ್ರೆ ಈ ಒಂದು ಹಬ್ಬದಲ್ಲಿ ಈ ರೀತಿಯಾದಂಥ ಆಚರಣೆಗಳಿಂದ ಬಾ ನಮ್ಮ ದೇಹದಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಶೀತ ಸ್ವಭಾವದವರು ಕೂಡ ಈ ಬೆಲ್ಲ ಮತ್ತು ಎಳ್ಳನ್ನು ತಿಂದಾಗ ಅದರಿಂದ ರೋಗ ನಿರೋಧಕ ಶಕ್ತಿ, ಆಯಿಲ್ ಕಂಟೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಬಂಧುಗಳೇ, ಬಹಳ ವಿಶೇಷವಾಗಿ ನಿಮ್ಮ ಕರ್ಮ ಕಾರ್ಯಗಳನ್ನು ದೂರ ಮಾಡಲಿಕ್ಕೋಸ್ಕರ ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಎಲ್ಲ ಕಡೆ ಕೆಲವೊಂದೊಂದು ಕಡೆಯಲ್ಲಿ ಪೊಂಗಲ್ ಅಂತ ಆಚರಣೆ ಮಾಡ್ತಾರೆ, ಮತ್ತೊಂದು ಬೇರೆ ಬೇರೆ ರೀತಿಯಲ್ಲಿ ಕಿಚ್ಚನ್ನು ಹಚ್ಚಿ ಹಸುಗಳನ್ನು ರೈತರಿಗೆ ಬಹಳ ವಿಶೇಷವಾಗಿ ಎಲ್ಲ ದವಸ ಧಾನ್ಯಗಳನ್ನು ಇಟ್ಟು ಪೂಜೆ ಮಾಡಿ ತದನಂತರ ಕೆಲವರಿಗೆ ದಾನ ಮಾಡ್ತಕ್ಕಂಥದ್ದು ಕೂಡ ಸಹಿತವಾಗಿ ನೋಡ್ತೀನಿ. ಈ ಹಬ್ಬದಲ್ಲಿ ವಿಶೇಷವಾಗಿ ಯಾವುದನ್ನು ದಾನ ಮಾಡಿದ್ರೆ ಸಕಲ ಕರ್ಮಗಳು ದೂರ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ನೋಡೋಣ. ಜೊತೆಗೆ ಈ ಹಬ್ಬದ ದಿವಸ ಈ ಹಬ್ಬದ ದಿವಸ ದೇವರಿಗೆ ಯಾವ ರೀತಿಯಾದಂಥ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ.
ನಾವು ಸೂರ್ಯನಿಗೆ ಹುಗ್ಗಿ ಪಾಯಸ ಅಂತ ಕರೆದ್ವಿ. ದೇವರಿಗೆ ಹುಗ್ಗಿ ಪಾಯಸವನ್ನ ನೈವೇದ್ಯ ಮಾಡ್ತಕ್ಕಂಥದ್ರಿಂದ ಖಂಡಿತ ಬಹಳ ವಿಶೇಷವಾದಂಥ ಫಲಗಳನ್ನು ಕೊಡ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಆ ಹುಗ್ಗಿ ಪಾಯಸ ಗೋಧಿಯ ಪಾಯಸದಿಂದ ಮಾಡಿರ್ತಕ್ಕಂಥದ್ದು. ಗೋಧಿಯಿಂದ ಮಾಡಿರ್ತಕ್ಕಂಥ ಪಾಯಸವನ್ನು ಹುಗ್ಗಿ ಪಾಯಸ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ಪರಮಾತ್ಮನಿಗೆ ಈ ದಿನ. ಜೊತೆಗೆ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಸಾಸಿವೆಯನ್ನು ನೀರಲ್ಲಿ ಇಟ್ಕೊಂಡು ಓಂ ಗಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗಣಿ ಆದಿತ್ಯಾಯ ಸೂರ್ಯಾಯ ಓಂ, ಈ ರೀತಿ ಮೂರು ಬಾರಿ ಸೂರ್ಯನಿಗೆ ಅರ್ಘ್ಯವನ್ನ ಈ ಒಂದು ಸಮಯದಲ್ಲಿ, ನಾನಾಗಾಗಲೇ ಸಮಯವನ್ನು ತಿಳಿಸಿದ್ದೇನೆ, ಆ ಸಮಯದಲ್ಲಿ ಸೂರ್ಯನಿಗೆ ಪ್ರಧಾನವಾಗಿ ಅರ್ಘ್ಯವನ್ನು ಕೊಡಿ, ಕಷ್ಟ ನಷ್ಟಗಳು ದೂರ ಆಗ್ತದೆ. ಜೊತೆಗೆ ಮುಖ್ಯವಾಗಿ ಸೂರ್ಯನ ಸೂರ್ಯನ ವಿಶೇಷ ಸೂರ್ಯವನ್ನು ಗೌರವಿಸಲು ಅಥವಾ ಸ ಅನೇಕ ರೀತಿಯಾಗಿ ಆರು ಎಂಟು ಹನ್ನೆರಡರ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ಅದರ ಅಂಶ ಕಡಿಮೆ ಆಗಬೇಕು, ಪಿತೃದೋಷ ನಿವಾರಣೆ ಆಗಬೇಕು ಅಂದರೆ ತಾಮ್ರದ ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು, ಬೆಲ್ಲವನ್ನು ದಾನ ಮಾಡ್ತಕ್ಕಂಥದ್ದು, ಜೊತೆಗೆ ಈ ಆರೆಂಜ್ ಕಲರ್ ಕಾವಿ ಬಟ್ಟೆ ಅಂತ ಕರೆದ್ವಿ ಆ ರೀತಿಯಾಗಿ, ಅಥವಾ ಕೆಂಪು ಬಟ್ಟೆ ಅಂತ ಕೂಡ ಕರೆದ್ವಿ. ಈ ರೀತಿಯಾದಂಥ ಬಟ್ಟೆಗಳನ್ನು ಬಡವರಿಗೆ, ಯಾರು ಕಡುಬಡವ ಅನಾಥಾಶ್ರಮಗಳಿಗೆ ಮತ್ತೊಬ್ಬರಿಗೆ ಎಲ್ಲ ಕೊಡ್ತಕ್ಕಂಥ ದಾನವನ್ನು ಮಾಡೋದ್ರಿಂದ ಸೂರ್ಯನ ಅಂಶ ಜೀವನದ ಅಂದರೆ ಜಾತಕದಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡ್ಬೋದು. ಹಾಗೆ ಶನಿಯನ್ನು ಉಪಶಮನಗೊಳಿಸ್ತಾರೆ. ಶನಿಯ ಸಮಸ್ಯೆಗಳಿದೆ ಜಾತಕದಲ್ಲಿಂದಾಗ ಶನಿಗೆ ಪ್ರಧಾನವಾಗಿ ಕೆಲವರಿಗೆ ತುಂಬ ಈ ಅಂಗವಿಕಲರಿಗೆ ದಾನವನ್ನು ಮಾಡಿ, ಶನಿಯ ನಿಜವಾಗ್ಲೂ ಜಾತಕದಲ್ಲಿ ಶನಿಯ ಒಂದು ಕಾರಕತ್ವ ಸಮಸ್ಯೆಗಳನ್ನು ದೂರ ಮಾಡಬೇಕು ಅಂದರೆ ಅಂಗವಿಕಲರನ್ನು ಗೌರವದಿಂದ ದಾನ ಮಾಡೋದ್ರಿಂದ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಕೊಡುಗೆಗಳು ಶನಿಯಿಂದ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ದೂರ ಆಗ್ತದೆ. ಅದರಲ್ಲಿ ವಿಶೇಷತೆ ನಾವು ಕರಿ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು ವಿಶೇಷವಾಗಿ ನೋಡಿ ತುಂಬ ಈ ಅನಾಥಾಶ್ರಮಗಳಿಗೆ ಅಥವಾ ಕಡುಬಡವ್ರಿಗೆ ರೋಡಲ್ಲಿರ್ತಾರೆ ಅಂಥವ್ರಿಗೆ ಕರಿಯ ಬ್ಲ್ಯಾಂಕೆಟನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ನಿಜವಾಗ್ಲೂ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಈ ದಾನ ದಾನ ಬಹಳ ಶ್ರೇಷ್ಠತೆಯನ್ನು ಕೊಡ್ತಕ್ಕಂಥದ್ದೇ ನಮಗೆ ಮೊದಲ ವರ್ಷದ ಪ್ರಾರಂಭದಲ್ಲಿ ಹಬ್ಬ ಇರ್ತಕ್ಕಂಥದ್ದು. ಅನೇಕ ರೀತಿಯಾಗಿ ದಾನ ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೈಲಾದಷ್ಟು ಸಹಿತವಾಗಿ ದಾನವನ್ನು ಮಾಡಿ, ಜೊತೆಗೆ ದೇವರ ನಾಮಸ್ಮರಣೆಯನ್ನು ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಸಂಕ್ರಾಂತಿಯನ್ನು ಹಬ್ಬದ ಆಚರಣೆಯನ್ನು ಮಾಡಿ. ತಮ್ಮ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ವಿಶೇಷವಾಗಿ ಸೂರ್ಯನ ಅನುಗ್ರಹ ಸಿಗಲಿ, ಆ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗಲಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.